ಬೆಕ್ಕಿನಿಂದ ಬರುವ ಒಂದು ಕಾಯಿಲೆ ಅಂದರೆ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಅಂತ ಒಂದು ಕಾಯಿಲೆ. ಇದೊಂದು ಸೊ ಭಯಾನಕ ಕಾಯಿಲೆ ಅಂತಲೇ ಹೇಳ್ಬಹುದು. ಇದು ಮನುಷ್ಯರಿಗೆ ಸಾಮಾನ್ಯ ಎಲ್ಲರಿಗೂ ನಮ್ಮ ಜೀವಾವಧಿಯಲ್ಲಿ ಮನೆಯಲ್ಲಿ ಬೆಕ್ಕು ನಾಯಿ ಏನಾದ್ರು ಇದ್ದಾಗ ಶೇಕಡ ತೊಂಬತ್ತರಷ್ಟು ಜನಕ್ಕೆ ನಮ್ಮ ಜೀವಿತಾವಧಿಯಲ್ಲಿ ಒಂದು ಸಲ ಈ ಸೋಂಕು ಬಂದಿರುತ್ತೆ. ಸೋಂಕಿದು ಇರುತ್ತೆ, ಗೊತ್ತಿರಲ್ಲ ನಮಗೆ, ಯಾವುದೇ ಚಿಹ್ನೆ ಇರಲ್ಲ, ಆರಾಮಾಗಿರ್ತೀರ. ಕೆಲವೊಮ್ಮೆ ಏನಾಗೋದು, ಸ್ವಲ್ಪ ಫೀವರ್, ಜ್ವರ ಬರ್ಬೋದು, ಮೈಕೈ ನೋವು, ತಲೆನೋವು ಈ ಥರ ಇರುತ್ತೆ, ಇಷ್ಟೇ. ಇದರಿಂದ ಏನೂ ತೊಂದರೆ ಆಗಲ್ಲ ಜನಸಾಮಾನ್ಯರಿಗೆ. ಈಗ ನೋಡಿ, ಹೆಚ್ ಐ ವಿ ಅಂತ ಏಡ್ಸ್ ಬಂತಲ್ಲ, ಅದು ಮಂಗಗಳಿಂದ ಬಂದಿದ್ದು. ಮಂಗಗಳಲ್ಲಿ ಇದ್ದಂಥದ್ದು, ಮಂಗ ರಿಸರ್ವಾಯರು, ಮಂಗಕ್ಕೆ ಏನೂ ಆಗೋದಿಲ್ಲ. ಮಂಗನಿಂದ ಮನುಷ್ಯನಿಗೆ ಬಂದಾಗ ಅದು H I V H I V positive ಆಗಿ ಏಡ್ಸ್ ಆಗಿ ಅದು ನಮ್ಮ ಸಿ ಡಿ ಫೋರ್ ಸೆಲ್ ಏನಿದೆ, ನಮ್ಮ ರೋಗ ಪ್ರತಿರೋಧಕ ಶಕ್ತಿನ ಸಂಪೂರ್ಣ ಕಮ್ಮಿ ಮಾಡಿ ನಮಗೆ ತೊಂದರೆಗಳನ್ನು ಮಾಡೋಂಥದ್ದು. ಅದೇ ರೀತಿ ಕೋವಿಡ್ ಬಂತಲ್ಲ, ಕೋವಿಡ್ ಬಾವಲಿಗಳಿಂದ ಬಂದಿದ್ದು. ಬಾವಲಿಗೆ ಏನೂ ಆಗಲ್ಲ, ರಿಸರ್ವಾಯರ್ ಅದು, ವೆಕ್ಟರ್ ಅದು. ಅದರಿಂದ ಮನುಷ್ಯನಿಗೆ ಅದು ಅದರಲ್ಲಿರುತ್ತೆ ಅದರಲ್ಲಿರುತ್ತೆ ಅದು ಅದು ವಾಸಸ್ಥಾನ, ಅದಕ್ಕೇನೂ ಆಗೋದಿಲ್ಲ.
ಅಂದರೆ ಅಲ್ಲಿರುವ ಅದಕ್ಕೆ ಅದು ಅದಕ್ಕೆ ನ್ಯಾಚುರಲ್ ಇರುವಂಥ ಜಾಗ ಅದು.
ಆದರೆ ಅದು ಇನ್ನೊಂದು ಜೀವಿಗೆ ಹೋದಾಗ, ಇನ್ನೊಂದು ಹೋಸ್ಟ್ಗೆ ಹೋದಾಗ ಆ ಜೀವಿಗೆ ಇದನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಸೊ ಅವರಿಗೆ ಕಾಯಿಲೆ ಬರುತ್ತೆ. ಹಾಗೆ ಬೆಕ್ಕಿನ ಕರುಳಿನಲ್ಲಿ ಈ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಗೊಂಡ ಇದೆಯಲ್ಲ, ಅದು ಊಸಿಸ್ಟ್ ಅಂತ ಕರಿತೀವಿ, ಮೊಟ್ಟೆಗಳ ಥರ ಊಸಿಸ್ಟ್ ಅದರ ಕರುಳಿನಲ್ಲಿರುತ್ತೆ. ಮೊದಲು ನೀವು ನೋಡಿ, ಬೆಕ್ಕುಗಳು ಬೆಕ್ಕಿನ ಮಲನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ, ಸಿಗ್ತಾ ಇರಲಿಲ್ಲ. ಕಾರಣ ಏನು ಮಾಡೋದು, ಬೆಕ್ಕೇನು ಮಾಡೋದು, ಮನೆ ಇರುತ್ತಲ್ಲ ಹೊರಗಡೆ ಮಣ್ಣಿನ ಹತ್ರ ಹೋಗಿ ಗುಂಡಿ ತೆಗೆದು, ನಾನೇ ನೋಡಿದ್ದೀನಿ, ಬೆಕ್ಕು ಗುಂಡಿ ತೆಗೆದು ಮಲ ವಿಸರ್ಜನೆ ಮಾಡಿ ಮುಚ್ಚುತ್ತದು. ಅದು ಮೊದಲೆಲ್ಲ ನಡೀತಾ ಇತ್ತು. ಇವಾಗ ಏನಾಗಿದೆ, ಪಟ್ಟಣಗಳು, ಅಪಾರ್ಟ್ಮೆಂಟು, ನಿಮಗೆ ಅಲ್ಲಿ ಹೊರಗಡೆ ಒಂದು ಚೂರು ಮಣ್ಣೇ ಇಲ್ಲ, ಅದು ಇನ್ನ ಕೆರೆಯದೆಲ್ಲಿ ಬಂತದು, ಹೆಂಗೋ ಅದು ಮನುಷ್ಯನ ದೇಹದ ಒಳಗಡೆ ಹೋದಾಗ ಅದರಿಂದ ಬರೋಂಥ ತೊಂದರೆ ಏನು ಅಂತಂದ್ರೆ, ಮುಖ್ಯವಾಗಿ ಯಾರಿಗಿದು ತೊಂದರೆ ಆಗುತ್ತೆ ಅಂದ್ರೆ ಗರ್ಭಿಣಿಯರಿಗೆ.
ಹೊರಗಡೆ ಜಾಗ ಇಲ್ಲ.
ಅದಕ್ಕೆ ನೋಡಿ, ಟಾರ್ಚ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಪ್ರೆಗ್ ಪ್ರೆಗ್ನೆಂಟ್ ಇದ್ದಾಗ ಟಾರ್ಚ್ ಅಂತ ಒಂದು ಟೆಸ್ಟನ್ನ ಪ್ರತಿ ಒಂದು ಪ್ರೆಗ್ನೆಂಟ್ ಫಿಮೇಲ್ಸ್ಗೂ ಮಾಡ್ತಾರೆ. ಟಾರ್ಚ್ ಅಂದ್ರೆ ಟಿ ಅನ್ನೋದು ಟ್ಯಾಕ್ಸಾಪ್ಲಾಸ್ಮಾಸಿಸ್ ಸೋಂಕೇನಾರು ಇದೆಯಾ, ಓ ಅನ್ನೋದು ಅದರ್ಸ್ ಅಂತ, ಅದರ್ ಅಂತಂದ್ರೆ ಹೆಚ್ ಐ ವಿ ಬೇರೆ ಥರದ್ದು ಏನಾದರೂ ಇದೆಯಾ ಅಂತ, ಆರ್ ಅನ್ನೋದು ರುಬೆಲಾ ಇನ್ಫೆಕ್ಷನ್ ಇದೆಯಾ, ಸಿ ಅನ್ನೋದು ಸೈಟೋಮೆಗಲೋ ವೈರಸ್ ಇನ್ಫೆಕ್ಷನ್ ಇದೆಯಾ, ಆಮೇಲೆ ಹೆಚ್ ಅನ್ನೋದು ಹರ್ಪಿಸ್ ಹರ್ಪೆಸ್ ಸಿಂಪ್ಲೆಕ್ಸ್ ವೈರಸ್. ಇಷ್ಟು ಟೆಸ್ಟ್ದು ಒಂದು ಪ್ಯಾಕೇಜ್ ಅದು ಟಾರ್ಚ್ ಅಂತ ಮಾಡ್ತಾ ಇರೋದು ಪ್ರತಿ ಪ್ರೆಗ್ನೆಂಟ್ ಫಿಮೇಲ್.
ಹೌದಾ?
ಇಲ್ಲಿ ಪ್ರೆಗ್ನೆನ್ಸಿ ಏನಾದ್ರು ಇದ್ದಾಗ ಈ ಒಂದು ಏಕಕೋಶ ಜೀವಿ ಪ್ಲಾಸೆಂಟಾ ಮುಖಾಂತರ ಮಗುವಿಗೆ ಹೋಗುತ್ತೆ, ಭ್ರೂಣಕ್ಕೆ ಹೋಗುತ್ತೆ. ಭ್ರೂಣಕ್ಕೋಗಿ ಅದು ರಕ್ತದಿಂದ ಮೆದುಳು, ಕಣ್ಣು ಮತ್ತು ಸ್ನಾಯುಗಳಿಗೆ ಹೋಗುತ್ತೆ. ಮಗು ಹುಟ್ಟಿದಾಗ ಮಗುವಿಗೆ ಅಂಧತ್ವ ಬರುವ ಸಾಧ್ಯತೆ ಇದೆ, ಮತ್ತು ಬುದ್ಧಿ ಬೆಳವಣಿಗೆ ಆಗೋದಿಲ್ಲ. ಮೂರು ಸಿಂಪ್ಟಮ್ಸ್ಗಳನ್ನ ನಾವು ನೋಡ್ಬೋದು ಈ ಥರದ ತೊಂದರೆಗೆ ತುತ್ತಾಗಿರುವ ಮಕ್ಕಳಿನಲ್ಲಿ. ಅದಕ್ಕೋಸ್ಕರ ಪ್ರೆಗ್ನೆಂಟ್ ಫಿಮೇಲ್ಸು ತುಂಬ ಹುಷಾರಾಗಿರಬೇಕು. ಮನೇಲಿ ಬೆಕ್ಕಿದ್ಯಾ, ಅದರ ಮಲಮೂತ್ರ ಇವರು ಅದನ್ನು ಕ್ಲೀನ್ ಮಾಡಬಾರ್ದು. ಅಂಥ ಸಂದರ್ಭದಲ್ಲಿ ಬೇರೆಯವರು ಅದನ್ನ ಮಾಡಬೇಕು.